ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಇವತ್ತು ರಸ್ತೆಗಳು ಯಾವ ಮಟ್ಟಿಗೆ ಹದಗೆಟ್ಟೋಗಿದ್ದಾವೆ ಅನ್ನೋದಕ್ಕೆ ಇವತ್ತೊಂದು ಪ್ರತ್ಯಕ್ಷ ಸಾಕ್ಷಿ ನೋಡ್ಕೊಳ್ರಿ ನೀವು. ಚಿತ್ರದುರ್ಗ ನಗರದ ಹೊಳಲ್ಕೆರೆ, ಹೊಸದುರ್ಗ, ಶಿವಮೊಗ್ಗ ಅನ್ನೋದಕ್ಕಿಂತನೂ ಧರ್ಮಸ್ಥಳ, ಮಂಗಳೂರು ಕಡೆಗೆ ಹೋಗ್ತಕ್ಕಂಥ ಮುಖ್ಯ ರಸ್ತೆ ಇದು. ಈ ರಸ್ತೆಗೆ ಅಳವಡಿಸಿರ್ತಕ್ಕಂಥ ರಸ್ತೆ ಉಬ್ಬು. ರಸ್ತೆ ಉಬ್ಬಂದರೆ ಇದೇನು ಶಾಶ್ವತವಾಗಿ ಗಟ್ಟಿಮುಟ್ಟಾಗಿರತಕ್ಕಂಥ ರಸ್ತೆ ಉಬ್ಬಂತೂ ಅಲ್ಲ ಇದು. ಯಾವುದೋ ಕಂಪನಿಯವನು ದುಂಬಾಲು ಬಿದ್ದುಬಿಟ್ಟು ಈ ರಸ್ತೆ ಉಬ್ಬುಗಳನ್ನು ಅಳವಡಿಸಿರ್ತಕ್ಕಂಥದ್ದು. ನೋಡಿ, ಈ ರಸ್ತೆ ಉಬ್ಬಿಗೆ ಎಷ್ಟು ಮಟ್ಟಿಗೆ ಬೋಲ್ಟುಗಳನ್ನು ಅಳವಡಿಸಿದ್ದಾರೆ. ಈ ಬೋಲ್ಟು ಒಂದೇ, ಗೋಡೆ ಗೋಡೆಗೆ ಮೊಳೆಗಳು ಒಂದೇನೇನೆ. ಇದು ಎಂಥ ಅಪಾಯಕರವಾದ ರಸ್ತೆ ಉಬ್ಬಿಗೆ ಅಳವಡಿಸಿರ್ತಕ್ಕಂಥ ಪ್ಲೇಟುಗಳಿವು. ಈ ಪ್ಲೇಟುಗಳು ಈಗಾಗಲೇ ತಮ್ಮ ಜೀವ ಕಳ್ಕೊಂಡ್ಬಿಟ್ಟಿದ್ದಾವೆ. ಕಳ್ಕೊಂಡ್ರ ಜೊತೆಗೆ ನೋಡಿ, ಆ ಪ್ಲೇಟ್ಗಳೆಲ್ಲ ನುಜ್ಜು ಗುಜ್ಜಾಗಿ ಹೋದರೂ ಕೂಡ ಆ ಬೋಲ್ಟ್ಗಳು ಮಾತ್ರ ಹೇಗೆ ತಲೆ ಎತ್ತಿ ನಿಂತಿವೆ. ಯಾರೋ ಪುಣ್ಯಾತ್ಮ ಕೆಲವು ಬೋಲ್ಟ್ಗಳು ನಿಂತಿದ್ದ ಬೋಲ್ಟ್ಗಳನ್ನು ನೆಲಕ್ಕೆ ಬಡಿದ್ಬಿಟ್ಟು ಸಮ ಮಾಡಿದ್ದಾನೆ. ಇಲ್ಲಾಂದರೆ ಪ್ರಾಣ ಅಪಾಯ ಅಂತ ಕಟ್ಟಿಟ್ಟ ಬುತ್ತಿ. ದೊಡ್ಡ ವೆಹಿಕಲ್ಸ್ಗಳಾಗಿರ್ಬೋದು, ಚಿಕ್ಕ ವೆಹಿಕಲ್ಸ್ಗಳಾಗಿರ್ಬೋದು, ಏನನ್ನ ಆ ವಾಹನದ್ದು ಟೈರು ಸವಕಲಾಗಿದ್ದರೆ ಮಾತ್ರ ಆ ವಾಹನಕ್ಕೆ ಅಪಾಯ ಅಂತೂ ಶತಸಿದ್ಧ. ಇದು ಡಿವೈಡರ್ ಹೊಂದಿರತಕ್ಕಂಥ ರಸ್ತೆ ಇದು. ಒಂದು ಬರ್ತಕ್ಕಂಥದ್ದು, ಒಂದು ಹೋಗ್ತಕ್ಕಂಥದ್ದು, ಎರಡೂ ಕಡೆಗೂ ಅಳವಡಿಸಿರ್ತಕ್ಕಂಥ ಈ ರಸ್ತೆ ಉಬ್ಬುಗಳು ಪ್ಲೇಟ್ಗಳು ಸರ್ವನಾಶ ಆಗೋಗಿದಾವೆ ಅಂತಲೇ ಹೇಳ್ಬೋದು. ಪ್ಲೇಟ್ಗಳು ಹೋದರೂ ಸಹ ಆ ಬೋಲ್ಟ್ಗಳು ವಾಹನಗಳು ಓಡಾಡಿ ಓಡಾಡಿ ಅದ್ರ ಮೇಲೆ ಯಾವ ರೀತಿ ಸೌದು ನಿಂತಿದ್ದಾವೆ ನೋಡಿ ಇವು.
ಇಲ್ಲಿ ಏನಾದರೂ ಅಪಹರಿಸಿ ಪ್ರಾಣಹಾನಿ ಆದರೆ ಸರ್ಕಾರದ ಇಲಾಖೆಯವರು ಸ್ವಾಂತನ ಹೇಳೋದು ಬಿಟ್ಟರೆ ಬೇರೆ ಏನು ಮಾಡ್ತಾರೆ? ಹೋದ ಜೀವ ಮತ್ತೆ ಬರ್ತದ? ಪರಿಹಾರ ಕೊಟ್ಬಿಟ್ರೆ ಆಗೋಗ್ಬಿಡ್ತಾ? ಅದು ಪರಿಹಾರ ಅದನ್ನು ಬರ್ಬೇಕಾದ್ರೆ ಎಷ್ಟು ವರ್ಷಗಳು ಕಾಯಬೇಕು ಅವರು. ಇಂಥ ಒಂದು ದುರ್ಗತಿ ಈ ರಸ್ತೆಗಳಲ್ಲಿ ಕಂಡು ಬರ್ತದೆ. ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೆಗೆದ್ರು ಅನ್ನೋದಕ್ಕಿಂತ ಅವಘಡ ಸಂಭವಿಸಿಂತ ಮುಂಚೆನೇ ಯಾಕೆ ಎಚ್ಚೆತ್ತುಕೊಳ್ತಾ ಇಲ್ಲ ಸರ್ಕಾರ, ಜಿಲ್ಲಾಡಳಿತ? ಇದರ ಪೂರ್ಣ ಜವಾಬ್ದಾರಿ ಸಂಚಾರಿ ಪೊಲೀಸು ಮತ್ತು ಲೋಕೋಪಯೋಗಿ ಇಲಾಖೆದು. ಈ ಹೊಳಲ್ಕೆರೆ ರಸ್ತೆಯದು ಒಂದೇ ಅಲ್ವಾ ಇದು? ಬಿ ಡಿ ರಸ್ತೆ ಅಂತೇನಿದೆ, ಈ ರಸ್ತೆಯಲ್ಲಿಯೂ ಸಹ ಇದೇ ದುರ್ಗತಿಯನ್ನು ಕಾಣ್ಬೋದು. ಕೆಲವರು ರಸ್ತೆ ಉಬ್ಬುಗಳೇ ಇಲ್ಲ. ಈ ಹಿಂದೆ ನಾವು ಸರ್ಕಲ್ಗಳು ಅಳವಡಿಸಿರ್ತಕ್ಕಂಥ ಸಿಗ್ನಲ್ ದೀಪಗಳ ಬಗ್ಗೆಯೂ ಸಹ ನ್ಯೂಸ್ ಮಾಡಿರೋನು ಏನು ಪ್ರಯೋಜನವೇ ಆಗಿಲ್ಲ. ಅಂದರೆ ವರದಿಗಳನ್ನು ಮಾಧ್ಯಮಗಳು ಸುಮ್ಕೆ ಮಾಡಿರ್ತಂತ ತಿಳ್ಕೊಂಬಿಟ್ಟಿರ್ತಾರೆ. ವಾಸ್ತವ ನೋಡಿನೇ ಎಲ್ಲರೂ ಸುದ್ದಿ ಮಾಡೋದು, ಸುಳ್ಳು ಸುದ್ದಿ ಯಾರೂ ಮಾಡೋದಿಲ್ಲ. ಈ ಸುದ್ದಿಯನ್ನು ಸ್ವಲ್ಪ ಗಮನಹರಿಸ್ಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ವರಿಷ್ಠಾಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಇಲಾಖೆಗಳಾಗಿರ್ಬೋದು. ಯಾಕಂದರೆ ಪ್ರಾಣಗಳೇನು ಮಹಲ್ಗಳಲ್ಲಿ, ಅಂಗಡಿಗಳಲ್ಲಿ ಸಿಗ್ತಕ್ಕಂಥದ್ದಲ್ಲ. ಬಿಡು, ಒಂದು ಪ್ರಾಣ ಇನ್ನೊಂದು ಪ್ರಾಣ ತಂದವನಿಗೆ ಫಿಟ್ ಮಾಡ್ಸೋಣ ಅನ್ನೋಕ್ಕೆ. ಅದರಿಂದ ಏನು ಇವತ್ತು ಚಿತ್ರದುರ್ಗದಲ್ಲಿ ಈ ರಸ್ತೆ ಉಬ್ಬುಗಳಿದ್ದಾವೆ, ಇದರಿಂದ ಅಪಾಯನ ಹೊರತು ಉಪಕಾರ ಅಂತೂ ಖಂಡಿತ ಇಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ರಸ್ತೆ ಉಬ್ಬುಗಳನ್ನು ಬಹಳ ಭದ್ರವಾಗಿ ಅಳವಡಿಸೋದಲ್ಲದೇ ಅಲ್ಲಿ ಒಂದು ನಾಮಫಲಕನ ಹಾಕಬೇಕಾಗಿದೆ. ಮುಂಚೆ ಎಲ್ಲ ಭಾಳ ವ್ಯವಸ್ಥಿತವಾಗಿರ್ತಾ ಇತ್ತು. ಇತ್ತೀಚೆಗೆ ಈ ಜವಾಬ್ದಾರಿ ಬಗ್ಗೆ ಯಾರು ಗಮನ ಹರಿಸ್ತಾ ಇಲ್ಲ. ಯಾಕಂದರೆ ಕಾನೂನು ಸುವ್ಯವಸ್ಥೆ ಹಂಗಿದೆ. ಸರ್ಕಾರದಲ್ಲಿ ನೋಡಿದರೆ ದಿನ ಬೆಳಗ್ಗೆ ಆದರೆ ಕಡದಾಟ, ಕಚ್ಚಾಟ. ಜನಗಳ ಸುವ್ಯವಸ್ಥೆ ಬಗ್ಗೆ ಯಾರು ಗಮನಹರಿಸ್ಬೇಕಾಗಿದೆ? ವಿರೋಧ ಪಕ್ಷದವರಾಗಿರ್ಬೋದು, ಆಡಳಿತ ಪಕ್ಷದವರಾಗಿರ್ಬೋದು, ಜನಗಳ ಜೀವ ಜೊತೆ ಚೆಲ್ಲಾಟ ಆಡತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಎಷ್ಟು ಜನ ಆ ರಸ್ತೆ ಉಬ್ಬನ್ನು ನೋಡಿ ಈ ರಾಜಕಾರಣಿಗೆ ಶಾಪ ಆಗ್ತಿರ್ಬೋದು. ಯಾಕಂದರೆ ನೂರಾರು ಶಾಪಗಳಲ್ಲೂ ಒಂದು ಶಾಪ ಅದನ್ನು ತಟ್ಟೆ ತಟ್ಟುತ್ತೆ. ಯಾಕಂದರೆ ವಾಹನ ಮಾಲೀಕರು ಟ್ಯಾಕ್ಸ್ ಕಟ್ತಾರೆ, ಗಾಡಿಗೆ ಟೋಲ್ಗಳು ಕಟ್ತಾರೆ. ಇದರಿಂದ ಅವ್ರ ಮನಸ್ಸಿಗೆ ನೋವಾಗುತ್ತೆ, ಆಕ್ರೋಶನೂ ಬರುತ್ತೆ. ಅದರಿಂದ ಆದಷ್ಟು ಬೇಗ ಇಲ್ಲಿ ಏನಿವತ್ತು ಈ ರಸ್ತೆಗಳು ಇಂಥ ದುಸ್ಥಿತಿ ದುಸ್ಥಿತಿಯಲ್ಲಿದ್ದಾವೆ, ಯಾವ ಈ ರಸ್ತೆ ಉಬ್ಬುಗಳು, ಇವನ್ನ ಆದಷ್ಟು ಬೇಗ ತೆರವು ಮಾಡಿ ನೂತನವಾಗಿರ್ತಕ್ಕಂಥ ರಸ್ತೆ ಉಬ್ಬುಗಳನ್ನು ನಿರ್ಮಾಣ ಮಾಡಿ ಜನಗಳ ಪ್ರಾಣನ ರಕ್ಷಣೆ ಮಾಡಬೇಕಾಗಿರೋದು ಸರ್ಕಾರದ ಹೊಣೆ, ಇಲಾಖೆ ಹೊಣೆಯಾಗಿದೆ. ಮುಂದಿನ ದಿನಗಳಲ್ಲಿ ಈ ಕೆಲಸ ಆಗುತ್ತೆ ಅನ್ನೋದನ್ನು ವಾಹನ ಮಾಲೀಕರು, ಸವಾರರು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರು, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರಿಗೆ ಯಾರು ಯಾವುದೇ ಅನಿಸಿಕೆ ಹೇಳ್ಕೋಬೇಕಾದ್ರೂ ನಮ್ಮ ಚಾನೆಲ್ಗೆ ಬಂದು ಹೇಳ್ಕೋಬೋದಾಗಿದೆ. ನಮಸ್ಕಾರ.